The Mysuru Cooperative Bank, Gandhi Chowk. ಈ ಒಂದು ನಮ್ಮ ಬ್ಯಾಂಕಿನ ವಿಚಾರವಾಗಿ ಕೆಲವು 2 ದಿನಗಳಿಂದ ಜಾಲತಾಣಗಳಲ್ಲಿ ಬರುತ್ತಿರುವಂಥ ಸುದ್ದಿಗಳು ಸತ್ಯಕ್ಕೆ ದೂರವಾದದ್ದು. ಜೊತೆಗೆ ಈಗಾಗಲೇ ನಮ್ಮ ಅಧ್ಯಕ್ಷರು, ನಮ್ಮ ಹಿರಿಯರಾದಂಥ ಎಸ್ ಪಿ ಮಂಜಣ್ಣವರು ಕೆಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ನಾವು ಇವತ್ತೇನು ಮಾಡಿದ್ದೀವಿ, ಜನರಲ್ ಬಾಡಿ ವಸ್ತು ಪ್ರದರ್ಶನ ಪ್ರಾಧಿಕಾರದ ನಡೆದಂಥ ಒಂದು ಜನರಲ್ ಬಾಡಿ ಮೀಟಿಂಗ್ನಲ್ಲಿ ಎಲ್ಲ ಒಂದು ಸದಸ್ಯರುಗಳು ನಮಗೆ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡಿದ್ದೀರಾ, ಪಾರದರ್ಶಕವಾಗಿ ಮಾಡಿದ್ದೀರಾ ಅಂತ ಎಲ್ಲ ಹೇಳಿದ್ದಾರೆ. ಜೊತೆಗೆ ನಮಗೇನಂತಂದರೆ ಕೆಲವು ಖಾಸಗಿ ವಾಹಿನಿಗಳಲ್ಲಿ ಬರುತ್ತಿರುವಂಥ ವಿಚಾರಗಳಲ್ಲಿ ತುಂಬ ಲೋಪವಿತ್ತು. ನಮ್ಮ ಬ್ಯಾಂಕು ಜನರಲ್ ಬಾಡಿ ನಡೆದಂಥ ಸಂದರ್ಭದಲ್ಲಿ ಯಾವುದೇ ಲೋಪದೋಷ ಇಲ್ಲದೆ ಪಾರದರ್ಶಕವಾಗಿ ನಾವು ಒಂದು ಮೀಟಿಂಗ್ನ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷಗಳು ಮತ್ತು ಡೈರೆಕ್ಟರ್ಗಳು ಎಲ್ಲ 13 ಜನ ಡೈರೆಕ್ಟರ್ಗಳು ಸಹಕಾರ ಕೊಡೋದ್ರಿಂದ ಆ ಒಂದು ಜನರಲ್ ಬಾಡಿ ಮೀಟಿಂಗ್ನ ಅಚ್ಚುಕಟ್ಟಾಗಿ ಮಾಡಿದ್ದೀವಿ ಅಂತ ಹೇಳ್ತೀನಿ. ಆಮೇಲೆ ಇನ್ನೊಂದು ವಿಚಾರ ಏನಂತಂದರೆ, ನಮ್ಮ ಬ್ಯಾಂಕ್ ಸುದೃಢವಾಗಿದ್ದು ಬ್ಯಾಂಕಿನ ಸದಸ್ಯರುಗಳು ಮತ್ತು FD ದಾರರು ಯಾವುದೇ ಗೊಂದಲಕ್ಕೆ ಆತಂಕಕ್ಕೆ ಒಳಗಾಗದಂತೆ ನಮ್ಮ ಬ್ಯಾಂಕಿನ ವಿಶ್ವಾಸವನ್ನು ನೀವು ಉಳಿಸಿ ನಾವು ಉಳಿಸ್ತೀವಿ ಅಂತ ಹೇಳ್ತಾ ಎರಡು ಮಾತು. ಕೊನೆಯದಾಗಿ ಅಂತಂದರೆ, ಉದಾಹರಣೆಗೆ ಈಗ ನಡೀತಿರುವಂಥ ಒಂದು ಸಮಾಜದಲ್ಲಿ ನಮ್ಮ ಬ್ಯಾಂಕ್ನಲ್ಲಿ ಹಲವಾರು ಕಾರ್ಯಕ್ರಮ ಮಾಡಿದ್ದೀವಿ. ಒಂದು ಆರೋಗ್ಯ ಶಿಬಿರ ಆಗ್ಬೋದು, ಒಂದು SB account open ಮಾಡ್ಬೋದು, ಮತ್ತು ಮರಣನಿಧಿ ಇದು ತಗೋಬೋದು, ಸರ್ಟಿಫಿಕೇಟ್ ಕೊಡೋದು, ನಮ್ಮ ವಿದ್ಯಾನಿಧಿ ಮಾಡಿದ್ದೀವಿ, ಕೆಲವು ಶೈಕ್ಷಣಿಕವಾಗಿ ಸಹಾಯ ಮಾಡಿದ್ದೀವಿ. ಆ ಸುದ್ದಿಗಳು ಬೇಗ ಜನರಿಗೆ ತಲುಪಲ್ಲ. ಕೆಲವು ಸುಳ್ಳು ಮಾಹಿತಿಗಳನ್ನ ಕೆಲವು ಕಿಡಿಗೇಡಿಗಳು ನಮ್ಮ ಬ್ಯಾಂಕಿಗೆ ಅಭಿವೃದ್ಧಿ ಸಾಗ್ತಾ ಇದೆ. ಎಲ್ಲ ನಿರ್ದೇಶಕರ ಸಹಾಯದಿಂದ ನಮ್ಮ ಬ್ಯಾಂಕ್ ಅಭಿವೃದ್ಧಿಯತ್ತ ಸಾಗ್ತಾ ಇರೋದಕ್ಕೆ ಕೆಲವು ಕಿಡಿಗೇಡಿಗಳು ನಮ್ಮ ಬ್ಯಾಂಕಿಗೆ ಹಿತಾಸಕ್ತಿಗಳು ಕೆಟ್ಟದ್ದು ಮಾಡಬೇಕಂತ ಅಂದ್ಕೊಂಡಿದ್ದಾರೆ. ಅದು ಯಾವುದೇ ಕಾರಣಕ್ಕೂ ಆಗಲ್ಲ. ನಮ್ಮ ನಿರ್ದೇಶಕ ಮಂಡಳಿ ಹಾಗೂ ನಮ್ಮ CEO ಅವರು ನಮ್ಮ ಬ್ಯಾಂಕಿನ ಸದಸ್ಯರು ಇರೋದ್ರಿಂದ ಯಾವುದೇ ಕಾರಣಕ್ಕೂ ನಮ್ಮ ಬ್ಯಾಂಕಿಗೆ ಕಷ್ಟಕಾಲ ಬರಲ್ಲ. ಅಭಿವೃದ್ಧಿಯತ್ತ ಇನ್ನೂ ಅಭಿವೃದ್ಧಿಯತ್ತ ಸಾಗ್ತೀವಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.